Yes sir.
ಪ್ರಸಿದ್ಧ ಧಾರ್ಮಿಕ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಬೆಟ್ಟದ ಸಾಲೂರು ಬೃಹನ್ಮಠದ ಹದಿನೇಳನೇ ಪೀಠಾಧ್ಯಕ್ಷರಾದ ಹಿರಿಯ ಶ್ರೀ ಪಟ್ಟದ ಗುರುಸ್ವಾಮೀಜಿರವರು ಇಂದು ಮುಂಜಾನೆ ಲಿಂಗೈಕ್ಯರಾಗಿದ್ದಾರೆ. ಶ್ರೀಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಸಲುವಾಗಿ ಮಾನಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ರವರು ಹಾಗೂ ಡಾಕ್ಟರ್ ಶಿವರಾಜಪ್ಪನವರ ಸಮ್ಮುಖಿಸಿದ್ದೇವೆ.
ಶ್ರೀ ಪಟ್ಟದ ಗುರುಸ್ವಾಮಿಗಳವರು ನಮ್ಮ ಕಣ್ಣು ಮುಂದೆ ಇಲ್ಲ ಅಂತಕ್ಕಂಥದ್ದಿಲ್ಲ. ಅವರ ಮಾತು, ಅವರ ನಡೆ ನುಡಿ, ಅವರ ಸೇವೆ, ಅವರು ಸಂಸ್ಥಾಪನೆ ಮಾಡಿರ್ತಕ್ಕಂಥ ವಿದ್ಯಾಸಂಸ್ಥೆಗಳು, ವಿದ್ಯಾರ್ಥಿಗಳು, ನಾವೆಲ್ಲರೂ ಕೂಡ ಸ್ಥಿರವಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಿಂದ ಎಪ್ಪತ್ತೇಳರ ತನಕ ನಾನು ಆ ಸಾಲೂರು ಮಠದ ವಿದ್ಯಾರ್ಥಿ. ಆ ಗುರುಸ್ವಾಮಿಗಳವರು ಕೂಡ ನಮ್ಮ ಊರಿನವರೇನೆ, ನಮ್ಮ ಎದುರುಗಡೆ ಮನೆಯವರೇನೆ. ನನ್ನನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ, ಆದರೂ ಸಾಲೂರು ಮಠಕ್ಕೆ ಕರೆದುಕೊಂಡು ಹೋದಂತಹ ಗುರುಗಳು ಅವರೇನೆ. ನಾನೇನಾದರೂ ಇವತ್ತು ಏನಾದರೂ ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ನನ್ನ ಮೂವತ್ತಾರನೇ ವರ್ಷದ ಜರ್ನಿ ನಡೆದಿದೆ ಅಂತ ಹೇಳಿದ್ರೆ, ಅದೆಲ್ಲದಕ್ಕೂ ಕೂಡ ಕಾರಣಕರ್ತರು ಯಾರಪ್ಪ ಅಂತ ಹೇಳಿದ್ರೆ ಪಟ್ಟದ ಶ್ರೀ ಗುರುಸ್ವಾಮಿಗಳವರು. ಆ ಕೃತಜ್ಞತಾ ಭಾವನೆಯಿಂದ ಇವತ್ತು ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ, ನೆನೆಸ್ಕೊಳ್ತಕ್ಕಂಥ ಒಂದು ಸುಸಂದರ್ಭ ಬಂದಿರತಕ್ಕಂಥದ್ದನ್ನು ನಿಜವಾಗ್ಲೂ ಕೂಡ ನನ್ನ ಪೂರ್ವಜನ್ಮದ ಪುಣ್ಯ ಅಂತಕ್ಕಂಥ ಮಾತನ್ನು ಹೇಳಿ,
ಇವತ್ತು ನಮ್ಮೆಲ್ಲರಿಗೂ ಒಂದು ದುಃಖದ ದಿನ, ವಿಷಾದದ ದಿನ. ಕಾರಣ, ಸಾಲೂರು ಮಠದ ಹಿರಿಯ ಶ್ರೀಗಳಾದಂತಹ ಗುರುಸ್ವಾಮಿ ಸ್ವಾಮೀಜಿಯವರು ಇವತ್ತು ಬೆಳಗಿನ ಜಾವ ಲಿಂಗೈಕ್ಯ ಆಗಿದ್ದಾರೆ. ಅದು ಈ ಭಾಗಕ್ಕೆ, ಈ ನಾಡಿಗೆ ಅವರ ಅಗಲಿಕೆ ನಿಜಕ್ಕೂ ಒಂದು ತುಂಬಲಾರದಂಥ ಒಂದು ನಷ್ಟ. ಗುರುಸ್ವಾಮಿ ಬುದ್ಧಿಯವರು ಸಾಲೂರು ಮಠವನ್ನು ಇಷ್ಟೊಂದು ಎತ್ತರಕ್ಕೆ ಕೊಂಡೊಯ್ದಿದ್ದಾರೆ. ಹಲವಾರು ಶಿಕ್ಷಣ ಸಂಸ್ಥೆಗಳು ಮತ್ತು ಸಂಸ್ಕೃತ ಪಾಠಶಾಲೆಗಳು, ದಾಸೋಹ, ಇವೆಲ್ಲಕ್ಕೂ ಅವರು ತುಂಬ ಒಂದು ಯಾವುದೇ ಒಂದು ನಿಷ್ಕಲ್ಮಶ ಹೃದಯದಿಂದ, ಯಾವುದೇ ಸ್ವಾರ್ಥ ಇಲ್ಲದೆ ಎಲ್ಲರನ್ನೂ ಪ್ರೀತಿಸುವ, ಎಲ್ಲರನ್ನೂ ಅಪ್ಪಿಕೊಳ್ಳುವ ಒಂದು ದೊಡ್ಡ ಗುಣ ಗುರುಸ್ವಾಮಿ ಬುದ್ಧಿಯವರಲ್ಲಿ ಇತ್ತು. ಅದರಲ್ಲೂ ಸಹ ವಿಶೇಷವಾಗಿ ನಮ್ಮ ಮಾನಸ ಶಿಕ್ಷಣ ಸಂಸ್ಥೆ ಕಂಡ್ರೆ, ನಮ್ಮ ಅಭಿವೃದ್ಧಿ ಮತ್ತು ಶ್ರೇಯಸ್ಸನ್ನು ಕಂಡ್ರೆ ಅವರಿಗೆ ತುಂಬ ಹೆಮ್ಮೆ. ಯಾವಾಗಲೂ ನಾನು ಅವರ ಶ್ರೀಗಳನ್ನು ಭೇಟಿ ಮಾಡುವ ಸಂದರ್ಭದಲ್ಲಿ, ಪ್ರತಿ ಸಂದರ್ಭದಲ್ಲೂ ದತ್ತೇಶ್ ನಿನಗೆ ಒಳ್ಳೇದಾಗಲಿ, ಮಹದೇಶ್ವರ ನಿನಗೆ ಒಳ್ಳೇದಾಗಲಿ, ನಿಮ್ಮ ಸಂಸ್ಥೆ ಹೆಂಗೆ ನಡೀತಾ ಇದೆ, ತುಂಬ ಕೇಳಿ ನಮ್ಗೆ ಖುಷಿ ಆಗ್ತಾ ಇದೆ ಅಂತ ಪ್ರತಿನಿತ್ಯ ನಮ್ಮನ್ನು ಹರಸ್ತಾ ಇದ್ರು. ತಮ್ಮ ಶಿಕ್ಷಣ ಸಂಸ್ಥೆಯ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿ ಆ ಒಂದು ಅವಿಸ್ಮರಣೀಯ ಸಮ ಒಂದು ಅವಿಸ್ಮರಣೀಯ ಘಟನೆಗಳು ನಮ್ಮ ಮುಂದೆ ಇವೆ. ಸೊ ನಾನು ನಮ್ಮ ಮಕ್ಕಳು ಎನ್ ಎಸ್ ಎಸ್ ಅಥವಾ ಬಿ ಎಡ್ ಕಾಲೇಜಿನ ಆ ಒಂದು ಕ್ಯಾಂಪ್ಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ವಾರ ಹತ್ತು ದಿನಗಳ ಕಾಲ ಅವರಿಗೆ ದಾಸೋಹ ಮತ್ತು ಅವರಿಗೆ ಉಳ್ಕೊಳ್ಳೋಕ್ಕಂಥ ವಸತಿಯನ್ನು ಕಲ್ಪಿಸಿ ನಮಗೆ ಬೆನ್ನೆಲುಬಾಗಿ, ನಮ್ಮ ಶಿಕ್ಷಣ ಸಂಸ್ಥೆಗೆ ಸದಾ ಬೆನ್ನೆಲುಬಾಗಿದ್ದರು. ಇವತ್ತು ಅವರು ಲಿಂಗೈಕ್ಯ ಆಗಿರೋದು ಕೇವಲ ದೈಹಿಕವಾಗಿ ವಿನಃ ಮಾನಸಿಕವಾಗಿ ಅಲ್ಲ. ಅವರು ಮಾದೇಶ್ವರರ ಸನ್ನಿಧಿನಲ್ಲಿ ಶಾಶ್ವತವಾಗಿ ಅವರು ಅಲ್ಲೇ ಇರ್ತಾರೆ. ಸೊ ಅವರ ಶ್ರೀ ಗುರುಸ್ವಾಮಿ ಶ್ರೀಗಳ ಆಶೀರ್ವಾದ ನಮ್ಮೆಲ್ಲರಿಗೂ, ಮ, ಸಮಾಜಕ್ಕೆ, ನಮಗೆ ಆ, ಸದಾ ಲಭಿಸ್ಲಿ ಅಂತ ಹೇಳ್ತಾ, ಅವರು ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಆಗಿರಲಿಲ್ಲ. ಎಲ್ಲ ಧರ್ಮಗಳನ್ನು, ಎಲ್ಲ ಜಾತಿಗಳನ್ನು ಪ್ರೀತಿಸುವ ಒಂದು ವ್ಯಕ್ತಿತ್ವ ಅವರು. ಎಲ್ಲರೂ ಪ್ರೀತಿಸ್ತಾ ಇದ್ರು. ಅವರಿಗೆ ದ್ವೇಷ ಅನ್ನೋದೇ ಗೊತ್ತಿರಲಿಲ್ಲ, ಸ್ವಾರ್ಥ ಅನ್ನೋದೇ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಅಂಥ ವ್ಯಕ್ತಿತ್ವ ನಮಗೆ ಒಂದು ಮಾದರಿ ವ್ಯಕ್ತಿತ್ವ. ಅವರ ಒಂದು ಈ ಅಗಲಿಕೆಯ ಕ್ಷಣ ನಮ್ಮ ಮಾನಸ ಶಿಕ್ಷಣ ಸಂಸ್ಥೆಗೆ ಅಲ್ಲ, ಇಡೀ ಸಮಾಜಕ್ಕೆ ಒಂದು ದೊಡ್ಡ ನಷ್ಟ ಅಂತ ಹೇಳ್ತಾ, ಆ ಶ್ರೀಗಳ ಆ, ಕೃಪೆ ನಮ್ಮ ಮೇಲೆ ಸದಾ ಇರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.